ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಕಳೆದ 1-1.5 ತಿಂಗಳಿಂದ ಮೈಕ್ರೋ ಫೈನಾನ್ಸ್ನವ್ರದ್ದು ತುಂಬ ಅತಿಯಾಗಿ ದುರ್ವರ್ತನೆಯಿಂದ, ಅವೈಜ್ಞಾನಿಕವಾಗಿ, ಸಂವಿಧಾನದ ವಿರೋಧಿಯಾಗಿ, ಕಾನೂನು ವಿರೋಧಿಯಾಗಿ ಜನರ ರಕ್ತ ಹೀರುವ ನರ ರಾಕ್ಷಸರ ದಿಕ್ಕಿನಲ್ಲಿ ಸಾಗ್ತಾ ಇದ್ದಾರೆ. ಎಷ್ಟೋ ಕುಟುಂಬಗಳು ಬೀದಿ ಪಾಲಾಗ್ತಾ ಇದೆ. ಸಾಲ ಮಾಡಿದರೆ ನಿಜ, ಸಾಲ ಮಾಡಿದರೆ ನಿಜ, ಸಾಲ ಮಾಡಿರ್ತಕ್ಕಂಥ ಜನರನ್ನು ವಿರೋಧ ಮಾಡ್ತೇವೆ. ಸಾಲದ ರೂಪದಲ್ಲಿ ಕೊಟ್ಟಂತ ಮೈಕ್ರೋ ಫೈನಾನ್ಸ್ ಕಂಪ್ನಿ ವಿರುದ್ಧನೂ ನಾವು ಹೋರಾಟ ಮಾಡ್ತೇವೆ. ಯಾಕಂದ್ರೆ ಕಳೆದ 15-20 ವರ್ಷಗಳ ಹಿಂದೆ 10 ರೂಪಾಯಿ, 100ಕ್ಕೆ 10 ರೂಪಾಯಿ ಬಡ್ಡಿ ಅಂತ ಒಂದೋ ಎರಡೋ ಸಾಲ ಮಾಡ್ತಾ ಇದ್ರು ಜನ. ಇವತ್ತು 100ಕ್ಕೆ 1 ರೂಪಾಯಿ ಅಂದ್ಬಿಟ್ಟು ನೂರಾರು ಸಾಲಗಳು ಮಾಡೋಕ್ಕೆ ಜನ ಮುಂದಾಗಿದ್ದಾರೆ. ಇದು ದುರಂತವೇ ಸರಿ. ಬೇರೆ ಬೇರೆ ಎಲ್ಲ ರೀತಿ ಶೋಕಿ ಮಾಡೋಕ್ಕೂ ಸಾಲ ಮಾಡ್ತೀರಿ, ಸಾಲ ತೀರ್ಸಕ್ಕೂ ಸಾಲ ಮಾಡ್ತೀರಿ, ಎಲ್ಲಕ್ಕೂ ಸಾಲ ಮಾಡೋದ್ರಿಂದ ಇವತ್ತು ಸಾಲಗಾರರಾಗಿ ಆತ್ಮಹತ್ಯೆ ಮಾಡ್ಕೊಳ್ಳೋ ದಿಕ್ಕಲ್ಲಿ ಸಾಗ್ತಾ ಇದ್ದೀರಿ. ಯಾಕಂದ್ರೆ ಇವತ್ತು ಎಷ್ಟೋ ಸಾಲ ಮಾಡಿರ್ತಕ್ಕಂಥವ್ರು ನೆಮ್ಮದಿಯಾಗಿ ಜೀವನ ಮಾಡೋಕ್ಕಾಗ್ತಾ ಇಲ್ಲ. ಇದಕ್ಕೆಲ್ಲ ಮುಖ್ಯ ಕಾರಣ ಸರ್ಕಾರದ ಬೇಜವಾಬ್ದಾರಿತನನೂ ಇರ್ತದೆ. ಯಾಕಂದ್ರೆ ವಿದ್ಯಾವಂತರಿಗೆ ಕೆಲಸ ಇಲ್ಲ, ಉದ್ಯೋಗವಿಲ್ಲ, ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಉದ್ಯೋಗ ಸೃಷ್ಟಿ ಆಗ್ತಾ ಇಲ್ಲ. ದೊಡ್ಡ ದೊಡ್ಡ ಲಕ್ಷ ಲಕ್ಷ ಕೋಟಿ ಕೋಟಿ ಖರ್ಚು ಮಾಡಿ ಇವತ್ತು ಖಾಸಗಿ ಕಂಪ್ನಿಗಳಲ್ಲಿ 15-20 ಸಾವಿರಕ್ಕೆ ಕೆಲಸ ಮಾಡುವಂತ ಯುವಕರೇ ಜಾಸ್ತಿ ಆಗ್ತಾ ಇದ್ದಾರೆ. ಯುವಕರು ಅನ್ಯ ಮಾರ್ಗವನ್ನ ಆಯ್ಕೆ ಮಾಡ್ಕೊತಾ ಇದ್ದಾರೆ. ಇದಕ್ಕೆಲ್ಲ ಮೂಲ ಕಾರಣ ಒಂದ್ ಕಡೆ ಸರ್ಕಾರನೂ ಸಹ ಪಾಲುದಾರರಾಗುತ್ತೆ. ಮೈಕ್ರೋ ಫೈನಾನ್ಸ್ನವರೇ, ನಿಮ್ಗೆ ನಿಜವಾಗ್ಲೂ ನಾಚಿಕೆ ಮಾನ ಮರ್ಯಾದೆ ಇದ್ರೆ ಈ ಕೂಡಲೇ ಜನರ ತಂಟೆಗೆ ಹೋಗೋದ್ ನಿಲ್ಸಿ. ಇಲ್ಲ ಅಂದ್ರೆ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ನಿಮ್ಮ ನಿಮ್ಮ ಕಚೇರಿಗಳಿಗೆ ಬೀಗ ಜಡಿಯೋದ್ರ ಮೂಲಕ ಉಗ್ರವಾಗಿ ಹೋರಾಟ ಮಾಡಬೇಕಾಗತ್ತೆ ಅಂತ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದ್ರ ಮೂಲಕ ನಮ್ಮ ಆಕ್ರೋಶ ಹೊರ ಹಾಕ್ತಾ ಇದ್ದೇವೆ. ಗೃಹ ಮಂತ್ರಿಗಳೇ, ದಯಮಾಡಿ ನೀವು, ಮುಖ್ಯಮಂತ್ರಿಗಳೇ, ಉಪಮುಖ್ಯಮಂತ್ರಿಗಳೇ, ನೀವು ಸರ್ಕಾರ ನಡೆಸುವುದರಲ್ಲಿ ವಿಫಲರಾಗ್ತಾ ಇದ್ದೀರಿ. ಕಾನೂನಾತ್ಮಕವಾಗಿ ಕೆಲಸ ಆಗ್ತಾ ಇಲ್ಲ ಸರ್ಕಾರದಲ್ಲಿ. ಬಡ ಜನರ ರಕ್ತ ಹೀರುವ ನರ ರಾಕ್ಷಸರೇ ನಮ್ಮ ನಾಡಲ್ಲಿ ತುಂಬಿ ತುಳುಕ್ತಿರ್ಬೇಕಾದ್ರೆ ನೆಮ್ಮದಿಯಾಗಿ ಜೀವನ ಮಾಡಲು ಯಾರ ಕೈಲೂ ಸಾಧ್ಯವಿಲ್ಲ. ಒಂದ್ ಕಡೆ ಹೇಳ್ತೀರಿ, ಸಾಲ ಕೊಟ್ಟವರು ಸಾಲಗಾರರಿಗೆ ತೊಂದರೆ ಕೊಟ್ರೆ ಕೂಡಲೇ ಅವ್ರನ್ನ ಬಂಧಿಸ್ತೇವೆ, ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ತೇವೆ ಅಂತೀರಿ. ಇವತ್ತು ಊರು ಊರು ಸಮೇತ ಮನೆ ಮನೆಗಳೆಲ್ಲ ಬಿಟ್ಟು ಹೊರ ಗುಳ್ಳೆ ಹೋಗ್ತಾ ಇದ್ರಿ. ಏನ್ ಕ್ರಮ ತಗೊಂಡಿದ್ರಿ ಬೈ? ನಿಮಗೆ ನಿಜವಾಗ್ಲೂ ನೈತಿಕತೆ ಇದ್ರೆ, ಈ ನಾಡಿನ ಮತದಾರ ಬಂಧುಗಳ ಮೇಲೆ ನಿಮಗೆ ಆತ್ಮವಿಶ್ವಾಸ ಇದ್ರೆ ಈ ಕೂಡಲೇ ಮೈಕ್ರೋ ಫೈನಾನ್ಸ್ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು, ಇಲ್ಲ ನೀವು ಸಾಂಕೇತಿಕವಾಗಿ ರಾಜೀನಾಮೆ ನೀಡಬೇಕು ಅಂತ ನಮ್ಮ ಮೈಸೂರು ದೇವತಾ ಕನ್ನಡಿಗರ ಬಳಗದಿಂದ ಉಗ್ರವಾಗಿ ಖಂಡಿಸುವುದರ ಮೂಲಕ ಆಗ್ರಹಿಸ್ತೇವೆ. ಜೈ ಕನ್ನಡಾಂಬೆ, ಜೈ ಕನ್ನಡ ನಾಡು. ನಮಸ್ಕಾರ, ಧನ್ಯವಾದಗಳು.